ಗಳನ್ನು ಕೊಟ್ಟಿದ್ದೇವೆ. ಮುಖ್ಯಮಂತ್ರಿಗಳು ಮೂರು ಬಡ್ಜೆಟ್ ಕೊಟ್ಟಿದ್ದಾರೆ. ಅದೆಲ್ಲ ಜನಗಳಿಗೆ ಗೊತ್ತಾಗಬೇಕಲ್ಲ. ನಾವೇನೇನು ಆ ಭಾಗದಲ್ಲಿ, ಮೈಸೂರು ಭಾಗದಲ್ಲಿ ಏನೇನು ಕೆಲ್ಸ ಕೆಲಸ ಮಾಡಿದ್ದೀವಿ ಅದೆಲ್ಲ ಹೇಳಬೇಕಲ್ಲ. ಹಾಗಾಗಿ ಸಾಮಾನ್ಯವಾಗಿ ಒಂದು ಸಮಾವೇಶಗಳನ್ನು ಮಾಡಿ ಅಲ್ಲಿ ನಾವು ನಮ್ಮ ಕಾರ್ಯಕ್ರಮಗಳನ್ನು ಮತ್ತು ನಮ್ಮ ಮುಂದಿನ ಇನ್ನೂ ಎರಡೂವರೆ ವರ್ಷದಲ್ಲಿ ಏನು ಮಾಡ್ತೀವಿ ಅನ್ನೋದನ್ನೆಲ್ಲ ಹೇಳ್ತೀವಿ. Thank you.
Target politics ಅಂತ ಅಂದ್ರೆ ಭೈರತಿ ಬಸವರಾಜ್ ವಿಚಾರವಾಗಿ ಹೇಳ್ತಾ ಇದ್ದಾರೆ. ಅಂದ್ರೆ ಸಿ ಟಿ ರವಿ ಆಯಿತು, ಮುನಿರತ್ನ ಆಯಿತು, ಈಗ ಹೊಸದಾಗಿ ಆ್ಯಡ್ ಮಾಡ್ತಿರುವಂಥದ್ದು ಭೈರತಿ ಬಸವರಾಜ್ ಅಂತ.
ನೋಡಿ, ಇಷ್ಟು ದಿವಸ ಯಾಕಾಗಿರಲಿಲ್ಲ ಬಸವರಾಜಿಗೆ? ಇಷ್ಟು ದಿವಸ ಆಗಿತ್ತಾ? ಅಲ್ಲೇನೋ ಅವ್ರು ಯಾರೋ ಬಂದರು, ಒಂದು ಹೆಣ್ಮಗಳು ಬಂದು ಕಂಪ್ಲೇಂಟ್ ಕೊಟ್ಟು ಇವರು ಕೂಡ ಇನ್ವಾಲ್ವ್ ಆಗಿದ್ದಾರೆ ಇವ್ರ ಕಡೆಯವರು ಅಂತ ಕಂಪ್ಲೇಂಟ್ ಬಂದ ಮೇಲೆ ತಾನೇ ಬಸವರಾಜ್ ಪಿಕ್ಚರಿಗೆ ಬಂದಿರೋದು. ಅದಕ್ಕೆ ಮುಂಚೆ ಬಸವರಾಜು ಏನು ಪಿಕ್ಚರಿಗೆ ಬಂದಿಲ್ಲ. ಈಗ ಎರಡು ವರ್ಷದಿಂದ ನಮ್ಮ ಸರ್ಕಾರ ಇದೆ, ಬಸವರಾಜ್ ಯಾವತ್ತಾದರೂ ಪಿಕ್ಚರಿಗೆ ಬಂದಿದ್ರಾ? ಅದೇ ರೀತಿ ಭಾರತೀಯ ಜನತಾ ಪಾರ್ಟಿಯವರು ಯಾರಾದರೂ ಪಿಕ್ಚರಿಗೆ ಬಂದಿದ್ದಾರಾ? ಏನಾದರೂ ಒಂದು ಘಟನೆ ನಡೆದಾಗ ಯಾರಾದರೂ ಕಂಪ್ಲೇಂಟ್ ಕೊಟ್ಟಾಗ ಸ್ವಾಭಾವಿಕವಾಗಿ ಬರುತ್ತೆ. ಕಾನೂನು ಪ್ರಕಾರ ಅವರು ಕ್ರಮ ತಗೊಳ್ತಾರೆ. ಒಂದು ವೇಳೆ ಅವ್ರು ಇಲ್ಲ ಅಂತ ಇಟ್ಕೊಳ್ಳಿ, ಆ ಆ ಕೊಲೆ ಪ್ರಕರಣದಲ್ಲಿ ಬಸವರಾಜ್ ಅವರದ್ದು ಇಲ್ಲ, ಏನು ಪಾತ್ರ ಏನು ಇಲ್ಲ ಅಂತಂದ್ರೆ ಅವ್ರಿಗೆ ಬಿ ರಿಪೋರ್ಟ್ ಹಾಕ್ತಾರೆ. ಅದಕ್ಕೆ ಆತಂಕ ಪಡೋ ಅಂಥದ್ದೇನಿಲ್ಲ. Thank you.
Sir sir.
ಕೊಟ್ಟಿದ್ದೇವೆ. ಮುಖ್ಯಮಂತ್ರಿಗಳು ಮೂರು ಬಡ್ಜೆಟ್ ಕೊಟ್ಟಿದ್ದಾರೆ. ಅದೆಲ್ಲ ಜನಗಳಿಗೆ ಗೊತ್ತಾಗಬೇಕಲ್ಲ. ನಾವೇನೇನು ಆ ಭಾಗದಲ್ಲಿ, ಮೈಸೂರು ಭಾಗದಲ್ಲಿ ಏನೇನು ಕೆಲ್ಸ ಕೆಲಸ ಮಾಡಿದ್ದೀವಿ ಅದೆಲ್ಲ ಹೇಳಬೇಕಲ್ಲ. ಹಾಗಾಗಿ ಸಾಮಾನ್ಯವಾಗಿ ಒಂದು ಸಮಾವೇಶಗಳನ್ನು ಮಾಡಿ ಅಲ್ಲಿ ನಾವು ನಮ್ಮ ಕಾರ್ಯಕ್ರಮಗಳನ್ನು ಮತ್ತು ನಮ್ಮ ಮುಂದಿನ ಇನ್ನೂ ಎರಡೂವರೆ ವರ್ಷದಲ್ಲಿ ಏನು ಮಾಡ್ತೀವಿ ಅನ್ನೋದನ್ನೆಲ್ಲ ಹೇಳ್ತೀವಿ. Thank you.